ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಹೇಳಿ ಸರ್.
ಸರ್, ಇದೊಂದು ಸ್ವಿಫ್ಟಾ ಗಾಡಿ ಕಳ್ಸ್ಕೊಟ್ಟಿರೋದು?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
ಮಾಡಲ್ ಹನ್ನೆರಡು ಸರ್.
ಹನ್ನೆರಡು ಮಾಡಲಾ?
ಹನ್ನೆರಡು ಎಂಟು.
ಓನರ್?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಜನ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ ಗಾಡಿದು?
ಎಲ್ಲ ರನ್ನಿಂಗ್ ಐತೆ. ಇನ್ಸೂರೆನ್ಸ್ ಕಟ್ಟಿ ಇನ್ನೊಂದು ಮೂರು ದಿವಸ ಆಗುತ್ತೆ ಅಷ್ಟೇ.
ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಸರ್?
ಲೋನ್ ಐತಾ ಅಂದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗು ಗಾಡಿ ಓಡಿರೋದು?
ರನ್ನಿಂಗು ಒಂದು ಲಕ್ಷದ ಹದಿನೈದು ಸಾವಿರ ಬರುತ್ತೆ ಸರ್.
ಒಂದು ಹದಿನೈದು ಹೊಡಿದ್ಯಾ?
ಹ್ಞೂ, ಐದು ಮ್ಯಾಗ್ ವೀಲು.
ಹ್ಞೂ ಹ್ಞೂ
ಗಾಡಿ ತುಂಬ ಚೆನ್ನಾಗೈತೆ. ರಿವರ್ಸ್ ಕ್ಯಾಮ್ರಾ ಐತೆ, ಟಿವಿ ಐತೆ.
ಹ್ಞೂ reverse camera, T V, power window, power steering system ಎಲ್ಲ ಇದೆಯಾ?
ಎಲ್ಲ ಐತೆ.
ವಿಡಿಐ ಏನೇ ಇದು?
ವಿಡಿಐ ವಿಡಿಐ ಐತೆ ಸರ್, ಡೀಸೆಲ್.
Diesel variant.
ಹ್ಞೂ ಸರ್.
ಎಷ್ಟು ಬರ್ತಿದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬರುತ್ತೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು. ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ ಗಾಡಿ?
ಇಲ್ಲ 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 ಸರ್.
ಹತ್ರ ಏನಾಗಿಲ್ಲ?
ಏನಿಲ್ಲ.
ಹ್ಞೂ, ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿದು?
ಸರ್, ಟವರ್ ಹಾಸ್ಪಿಟಲ್, ದೇವರಸಳ್ಳಿ ಅಂತ.
ಯಾವುದು?
ದಾಬಸ್ಪೇಟೆ ಹತ್ರ ದೇವರಸಳ್ಳಿ.
ದಾಬಸ್ಪೇಟೆ ಹತ್ರ.
ಹ್ಞೂ.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ.
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಸರ್ ಇದು ಗಾಡಿ?
ಹನ್ನೆರಡು ಎಂಟು ಸರ್.
ಹನ್ನೆರಡು ಎಂಡಿಂಗ್. ಓನರ್?
ಹನ್ನೆರಡು ಸರ್.
ಓನರ್ ಎಷ್ಟಾಗಿದ್ರೆ? ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ.
ಫ್ರೆಶು, ಒಂದು ವಾರ ಆಗದೆ.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಸರ್.
ಹ್ಞೂ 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 ಓಕೆ ಓಕೆ. ಎಷ್ಟು, ನಾಲ್ಕು ಎಷ್ಟು ಹೇಳ್ತಿದ್ದೀರಾ?
ನಾಲ್ಕೂವರೆ ಸರ್.
ನಾಲ್ಕೂವರೆ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಒಂದು ಹತ್ತು ಸಾವಿರ.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ನೋಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.